ನಿಮ್ಮ ಮೊದಲ ಪ್ರಶ್ನೆ, ಮೂತ್ರಪಿಂಡದಲ್ಲಿ ಕಲ್ಲು ಇರುವವರು ಯಾವ ಹಣ್ಣುಗಳನ್ನು ತಿನ್ನಬಾರದು? ಆಪ್ಷನ್ಸ್ ಎ ಕಲ್ಲಂಗಡಿ, ಬಿ ಮೋಸಂಬಿ, ಸಿ ಬೆರ್ರಿ ಹಣ್ಣು ಮತ್ತು ಡಿ ದಾಳಿಂಬೆ. ಸರಿಯಾದ ಉತ್ತರ ಆಪ್ಷನ್ ಸಿ ಬೆರ್ರಿ ಹಣ್ಣು. ಮೂತ್ರಪಿಂಡದಲ್ಲಿ ಕಲ್ಲು ಇರುವವರು ಬೆರ್ರಿ ಹಣ್ಣುಗಳನ್ನು ತಿನ್ನಬಾರದು. ಪ್ರಶ್ನೆ ಎರಡು, ತಿರುಪತಿಯಲ್ಲಿ ಎಷ್ಟು ವಿಧದ ಲಡ್ಡು ನೀಡಲಾಗುತ್ತದೆ? ಆಪ್ಷನ್ಸ್ ಎ ಒಂದು, ಬಿ ಮೂರು, ಸಿ ಎರಡು ಮತ್ತು ಡಿ ಐದು. ಸರಿಯಾದ ಉತ್ತರ ಆಪ್ಷನ್ ಬಿ ಮೂರು. ತಿರುಪತಿಯಲ್ಲಿ ಮೂರು ವಿಧದ ಲಡ್ಡುಗಳನ್ನು ನೀಡಲಾಗುತ್ತದೆ. ಪ್ರಶ್ನೆ ಮೂರು, ಅಧಿಕ ರಕ್ತದೊತ್ತಡವು ದೇಹದ ಯಾವ ಭಾಗ ಹಾಳಾಗಲು ಕಾರಣವಾಗಬಹುದು? ಆಪ್ಷನ್ಸ್ ಎ ಜಠರ, ಬಿ ಕರಳು, ಸಿ ಹೃದಯ ಮತ್ತು ಡಿ ಮೂತ್ರಪಿಂಡ. ಸರಿಯಾದ ಉತ್ತರ ಆಪ್ಷನ್ ಡಿ ಮೂತ್ರಪಿಂಡ. ಅಧಿಕ ರಕ್ತದೊತ್ತಡ ಅಥವಾ ಹೈ ಬಿ ಪಿ ಇರುವವರ ದೇಹದ ಮೂತ್ರಪಿಂಡ ಹಾಳಾಗಲು ಅದು ಕಾರಣವಾಗಬಹುದು. ಪ್ರಶ್ನೆ ನಾಲ್ಕು, ಕೋಳಿ ಮೊಟ್ಟೆಯೊಂದಿಗೆ ಯಾವ ತರಕಾರಿ ತಿಂದರೆ ವ್ಯಕ್ತಿ ಸಾಯುವ ತೊಂದರೆಯಾಗುತ್ತದೆ? ಆಪ್ಷನ್ಸ್ ಎ ಬೆಂಡೆಕಾಯಿ, ಬಿ ಹಾಗಲಕಾಯಿ, ಸಿ ಸೋರೆಕಾಯಿ ಮತ್ತು ಡಿ ಆಲೂಗಡ್ಡೆ. ಸರಿಯಾದ ಉತ್ತರ ಆಪ್ಷನ್ ಸಿ ಸೋರೆಕಾಯಿ. ಕೋಳಿ ಮೊಟ್ಟೆಯೊಂದಿಗೆ ಸೋರೆಕಾಯಿಯನ್ನು ತಿನ್ನುವುದರಿಂದ ಆ ವ್ಯಕ್ತಿ ಸಾಯುವ ತೊಂದರೆ ಹೆಚ್ಚಾಗಬಹುದು. ಪ್ರಶ್ನೆ ಐದು, ನಮ್ಮ ರಕ್ತದಲ್ಲಿ ಹಿಮೋಗ್ಲೋಬಿನ್ ಹೆಚ್ಚಿಸಲು ಏನು ತಿನ್ನಬೇಕು? ಆಪ್ಷನ್ಸ್ ಎ ಬೀಟ್ರೋಟ್, ಬಿ ಸಕ್ಕರೆ, ಸಿ ದಾಳಿಂಬೆ ಮತ್ತು ಡಿ ಉಪ್ಪು. ಸರಿಯಾದ ಉತ್ತರ ಆಪ್ಷನ್ ಎ ಬೀಟ್ರೋಟ್. ತಿಂಗಳಿಗೆ ಮೂರು ಬಾರಿಯಾದರೂ ಬೀಟ್ರೋಟನ್ನು ಆಹಾರವಾಗಿ ತೆಗೆದುಕೊಳ್ಳುವುದರಿಂದ ನಮ್ಮ ರಕ್ತದಲ್ಲಿ ಹಿಮೋಗ್ಲೋಬಿನ್ ಹೆಚ್ಚಿಸಲು ಅದು ಸಹಾಯಕವಾಗುತ್ತದೆ. ಪ್ರಶ್ನೆ ಆರು, ಸತ್ತವರನ್ನು ಯಾವ ದೇಶದಲ್ಲಿ ಮದುವೆಯಾಗುತ್ತಾರೆ? Options A Canada, B France, C England ಮತ್ತು ಡಿ ಪ್ಯಾರಿಸ್. ಸರಿಯಾದ ಉತ್ತರ ಆಪ್ಷನ್ ಬಿ ಫ್ರಾನ್ಸ್. ಸತ್ತವರನ್ನು ಫ್ರಾನ್ಸ್ ದೇಶದಲ್ಲಿ ಮದುವೆಯಾಗುತ್ತಾರೆ. ಪ್ರಶ್ನೆ ಏಳು, ಯಾವ ಪ್ರಾಣಿಯ ಹೃದಯವು ನಿಮಿಷದಲ್ಲಿ ಕೇವಲ ಒಂಬತ್ತು ಬಾರಿ ಬಡಿಯುತ್ತದೆ? ಆಪ್ಷನ್ಸ್ ಎ ನೀಲಿ ತಿಮಿಂಗಲ, ಬಿ ಸಿಂಹ, ಸಿ ಕರಡಿ ಮತ್ತು ಡಿ ಆಮೆ.
ಸರಿಯಾದ ಉತ್ತರ ಆಪ್ಷನ್ ಎ ನೀಲಿ ತಿಮಿಂಗಲ. ಪ್ರಶ್ನೆ ಎಂಟು, ಭಾರತದಲ್ಲಿ ಹೆಚ್ಚು ತೆಂಗಿನಕಾಯಿ ಮರ ಎಲ್ಲಿ ಕಂಡುಬರುತ್ತದೆ? Options A Karnataka, B Orissa, C Kerala ಮತ್ತು ಡಿ ಮೇಘಾಲಯ. ಸರಿಯಾದ ಉತ್ತರ ಆಪ್ಷನ್ ಸಿ ಕೇರಳ. ಭಾರತದಲ್ಲಿ ತೆಂಗಿನಕಾಯಿ ಮರಗಳು ಹೆಚ್ಚು ಕೇರಳ ರಾಜ್ಯದಲ್ಲಿ ಕಂಡುಬರುತ್ತವೆ. ಪ್ರಶ್ನೆ ಒಂಬತ್ತು, ಸೀನುವುದನ್ನು ಬಲವಂತವಾಗಿ ನಿಲ್ಲಿಸಿದರೆ ದೇಹದ ಯಾವ ಭಾಗಕ್ಕೆ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್ ಎ ಹೃದಯ, ಬಿ ಜಠರ, ಸಿ ಮೂತ್ರಪಿಂಡ ಮತ್ತು ಡಿ ಮೆದುಳು. ಸರಿಯಾದ ಉತ್ತರ ಆಪ್ಷನ್ ಡಿ ಮೆದುಳು. ಸೀನುವುದನ್ನು ಬಲವಂತವಾಗಿ ನೀವು ನಿಲ್ಲಿಸಿದರೆ ಮೆದುಳಿನ ಭಾಗಕ್ಕೆ ತುಂಬ ತೊಂದರೆ ಉಂಟಾಗುತ್ತದೆ. ಪ್ರಶ್ನೆ ಹತ್ತು, ದೇವರ ಪೂಜೆ ಯಾವ ಸಮಯದಲ್ಲಿ ಮಾಡಬಾರದು? ಆಪ್ಷನ್ಸ್ ಎ ಬೆಳಿಗ್ಗೆ ಆರರಿಂದ ಒಂಬತ್ತು, ಬಿ ಮಧ್ಯಾಹ್ನ ಹನ್ನೆರಡರಿಂದ ಮೂರು, ಸಿ ಸಾಯಂಕಾಲ ಮೂರರಿಂದ ಆರು ಮತ್ತು ಡಿ ರಾತ್ರಿ ಏಳರಿಂದ ಹತ್ತು. ಸರಿಯಾದ ಉತ್ತರ ಆಪ್ಷನ್ ಬಿ ಮಧ್ಯಾಹ್ನ ಹನ್ನೆರಡರಿಂದ ಮೂರು. ದೇವರ ಪೂಜೆಯನ್ನು ಮಧ್ಯಾಹ್ನ ಹನ್ನೆರಡರಿಂದ ಮೂರು ಗಂಟೆಯಲ್ಲಿ ಮಾಡಿದರೆ ಅದರ ಯಾವ ಫಲವೂ ನಿಮಗೆ ಸಿಗುವುದಿಲ್ಲವೆಂದು ಶಾಸ್ತ್ರ ಹೇಳುತ್ತದೆ.